ಈ ಕೆಲಸವನ್ನ ನೀನು ನೆರವೇರಿಸಬಿಟ್ಟು ನಮ್ಮಿಂದ ಆ ಸಮಯಕ್ಕೆ ನೀನು ಏನು ಬುದ್ಧಿ ಕೊಟ್ಟು ಸೇವೆ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊ ಅಂತೇಳಿ ಬಿಡ್ಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ಇದಾದ್ರೆ ಒಂದು ಅಭಿಷೇಕ ಮಾಡ್ತೀನಿ, ಇನ್ನೊಂದಾದ್ರೆ ಚಿನ್ನದ ಕಿರೀಟ ಮಾಡ್ತೀನಿ, ಇನ್ನೊಂದಾದ್ರೆ ಇನ್ನೇನೋ ಸೇವೆ ಮಾಡ್ತೀನಿ, ಇನ್ನೊಂದಾದ್ರೆ ತೋಮಾಲ ಸೇವೆ ಮಾಡ್ತೀನಿ, ಇನ್ನೊಂದು ಮಾಡ್ಕೊಂಡ್ಬರ್ತಾರೆ.
ಸ್ವಲ್ಪ ಫಂಕ್ಷನ್ ಇರ್ತವೆ, ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಹದಿನೈದು ನಿಮಿಷ, ಅರ್ಧ ಗಂಟೆ. ನಾಗಿನ ಮಾಡ್ಕೊಂಡು ಒಂದೂವರೆಗೆ ಹೋಗ್ತಾರೆ. ಎರಡಕ್ಕೆ. ಹಾಂ, ಎರಡಕ್ಕೆ. ಇವರೇ ಆ ಟೈಮಿಂಗ್ ತಗೋಬೋದು, ಅಲ್ಲಿ ಮಾಡೋದು. ಇದು ಈಸಿ ಅಲ್ವ, ಎರಡರಿಂದ ಆರಾಮಾಗಿ ಮಲ್ಕೊಬೋದು.
ಹೊರನಾಡಲ್ಲಿ ಒಂದಕ್ಕೆ, ಕುಕ್ಕೆಯಲ್ಲಿ ಒಂದಕ್ಕೆ, ಕೊಳಲಿಯಲ್ಲಿ ಒಂದಕ್ಕೆ, ಕಟೀಲಲ್ಲಿ ಒಂದಕ್ಕೆ, ಧರ್ಮಸ್ಥಳದೊಂದಕ್ಕೆ, ಕುಕ್ಕೆಯಲ್ಲಿ ಒಂದಕ್ಕೆ, ಹೀಗೆ ಎಲ್ಲ ಕಡೆ ಅರ್ಥ ಮಾಡ್ಕೊಂಡ್ಬರ್ತಾರೆ. ನೂರು ಹರಕೆ ಮಾಡ್ಕೊಂಡ್ಬಿಟ್ಟಿರ್ತಾರೆ, ತೊಂಬತ್ತೊಂಬತ್ತು ದೇವರು ತೀರಿಸ್ಬಿಡ್ತಾರೆ, ಯಾವುದೋ ಒಂದು ದೇವರು ಮರ್ತೋಗ್ಬಿಟ್ಟಿರ್ತಾರೆ. ಆಗ ಆ ದೇವರು ಹೇಳಿದಿಷ್ಟೇ, ಅವ್ರಿಗೆಲ್ಲ ಮಾಡ್ಕೊಂಡು ನನಗೂ ಹರಕೆ ಮಾಡ್ಕೊಂಡಿದ್ರಿ, ನಾನು ನಿಮಗೆ ಬಂದು ಕೇಳಲಿಲ್ಲ, ನೀವಾಗ ನೀವೇ ಹರಕೆ ಮಾಡ್ಕೊಂಡಿದ್ರಿ, ವಚನ ಕೊಟ್ಟಿದ್ರಿ, ಅದನ್ನು ತೀರಿಸಿ, ಇಲ್ಲ ಅಂದ್ರೆ ಜೀವನ ಮುಂದೆ ಕಷ್ಟದಿಂದ ಮುಂದುವರ್ಸ್ಕೊಂಡು ಹೋಗಿ, ಕಷ್ಟದಿಂದಲೇ ಜೀವನ ಕಳಿಬೇಕಾಗುತ್ತೆ. ದೇವರಲ್ಲಿ ಇರೋದು ಚೆನ್ನಾಗಿರುತ್ತೆ, ಒಬ್ಬರೊಬ್ಬರು ಕೊಡೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಮಗೆ ಏನೇ ಕೆಲಸ ಆಗಬೇಕಾದ್ರೂ ಯಾವುದೇ ದೇವರಿಗೆ ಏನು ಹರಕೆಗಳನ್ನ ಮಾಡಿಕೊಳ್ಳಬಾರದು. ಹರಕೆಗಳು ಇದುವರೆಗೂ ಏನಾದರೂ ಹರಕೆಗಳನ್ನ ಮಾಡಿಕೊಂಡಿದ್ದರೆ ಅಂತಹ ಹರಕೆಗಳನ್ನ ಮರೆತು ಹೋಗುವ ಮುನ್ನ ತೀರಿಸುವುದು ಉತ್ತಮ. ಮರೆತರೆ ಈ ಜನ್ಮದಲ್ಲಿ ಕಷ್ಟಗಳು ಕಟ್ಟಿಟ್ಟ ಬುತ್ತಿ. ಆಯ್ತಾ? ಇದು ನಾನು ಅನುಭವದ ಹೇಳ್ತಾ, ನಾನು ನೂರಾರು ಕಡೆ ನೋಡಿರ್ತೇನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಗೆ ಅಂತ ಗೊತ್ತಿರಲ್ಲ ಪಾಪ, ನೀವೇನು ಈಗ ಫೀಲ್ಡಲ್ಲಿ ಇಲ್ಲ, ನಾನು ನೋಡಿರೋದನ್ನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಿಮಗೂ ಅಷ್ಟೇ ಏನು ಹರಕೆಗಳನ್ನ ಮಾಡ್ಕೋಬೇಡಿ, ಭಗವಂತನ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀನೇ ಸುಪ್ರೀಂ, ನಾವೆಲ್ಲ ಅದು ಹೇಳಿದ್ದಾರೆ, ಆವಾಗಲೇ ಹೇಳಿದ್ದಾರೆ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ನಾವೆಲ್ಲ ಬರೀ ಬೇಡುವವರಷ್ಟೇ, ಯಾರ ಹತ್ರ? ನಿನ್ನ ಹತ್ರ ಸಮಸ್ತ ಲೋಕಕ್ಕೆಲ್ಲ ಕೊಡ್ತಕ್ಕಂಥ ನೀನೇ. ಆದ್ರಿಂದ ನಾವು ಕೊಡ್ತಕ್ಕಂಥವ್ರು ಭಗವಂತಗೆ ಏನು ಬೇಕಾಗಿಲ್ಲ ಅಲ್ವಾ? ನಮ್ಮ ಆತ್ಮತೃಪ್ತಿಗೋಸ್ಕರ ನಾವು ಮಾಡ್ಕೊಳ್ಳತಕ್ಕದ್ದು ಅಷ್ಟೇ ಹೊರತು ಭಗವಂತ ಯಾರು ಮನೆಗೆ ಬಂದು ನೂರ ನಲವತ್ತೆಂಟು ಕೋಟಿ ಜನಸಂಖ್ಯೆ ಎಲ್ಲಾದ್ರೂ ಬಂದು ಕೇಳಿದನ, ಅದನ್ನ ಮಾಡಿಸು ಇದನ್ನ ಮಾಡಿಸು ಕೇಳಿದನ? ಕೇಳೋದಿಲ್ಲ. ಭಗವಂತಗೆ ಬೇಕಾಗೂ ಇಲ್ಲ. ನಮಗೆಲ್ಲ ಕೊಡೋನೇ ಭಗವಂತ ಆಗಿರೋ ನಮ್ಗೆ ನೋಡ್ತಾ ಇರ್ತಾನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆ ರೀತಿ ತಪ್ಪುಗಳನ್ನ ಮಾಡಿಕೊಳ್ಳದೆ ನಾವು ಸೇವೆಯನ್ನ, ಭಗವಂತನ ಸೇವೆಯನ್ನು ಮಾಡೋದು ಬಹಳ ಉತ್ತಮ ಅನ್ನೋದನ್ನ ಮೂರನೇ ತಿಳ್ಕೊಳ್ಳಿ. ಅಷ್ಟೇ ಕೇಳಿ. ನಾಲ್ಕನೇ ಅಧ್ಯಾಯ. ಆ ರಾಜನಿಂದ ಬಿಡುಗಡೆ ಹೊಂದಿಸಿದ ವ್ಯಾಪಾರಿ ಮತ್ತೆ ಅಳಿಯ ಮಂಗಳ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ತಮ್ಮ ಸ್ವಂತ ಊರಿನ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅವರು ತಮ್ಮ ಸ್ವಂತ ಊರಿನ ಕಡೆಗೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಈಗಿನಂತೆ ಆಧುನಿಕ ಸಂಚಾರ ವ್ಯವಸ್ಥೆ ಇರಲಿಲ್ಲ. ಬಸ್ಸು, ಟ್ರೈನು, ಫ್ಲೈಟು ಅವೆಲ್ಲ ಬಂದಿದ್ದು ಸೈನ್ಸು, ಟೆಕ್ನಾಲಜಿ ಡೆವಲಪ್ ಆದ್ಮೇಲೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಅದಕ್ಕೂ ಮೊದಲು ಹಡಗಿನಲ್ಲಿ ಹೋಗ್ಬೇಕಿತ್ತು, ನಡ್ಕೊಂಡು ಹೋಗ್ಬೇಕಾಗಿತ್ತು. ಕುದುರೆ ಗಾಡಿ, ಚಿಕ್ಕ ಗಾಡಿ ಅಥವಾ ಪುಷ್ಪಕ ವಿಮಾನ ಇತ್ತು. ಅದು ಕೆಲವರಿಗೆ ಮಾತ್ರ ಸೀಮಿತವಾಗಿತ್ತು, ಎಲ್ಲರಿಗೂ ಇರಲಿಲ್ಲ. ಹೀಗೆ ಅವರು ಹಡಗಿನಲ್ಲಿ ವಾಪಸ್ ಹೋಗ್ತಿರುವ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿ ಏನ್ ಮಾಡ್ತಾನೆ, ಆಗಲಿ ಇವರನ್ನ ಪರೀಕ್ಷೆ ಮಾಡೋಣ, ಸರಿ ಹೋಗಿದ್ದಾರೋ ಇಲ್ಲವೋ ಎನ್ನುವ ಉದ್ದೇಶದಿಂದ ಏನ್ ಮಾಡ್ತಾರೆ, ಒಬ್ಬ ಸನ್ಯಾಸಿಯ ವೇಷವನ್ನ ಹಾಕಿಕೊಂಡು ಬಂದು ಆ ವ್ಯಾಪಾರಿಯನ್ನ ಕೇಳ್ತಾನೆ. ಏನಂತ ಕೇಳ್ತಾನೆ, ಎಲೈ ವರ್ತಕರೇ, ನಿಮ್ಮ ಹಡಗಿನಲ್ಲಿ ಇರುವುದು ಏನು ಎಂದು ಕೇಳಿದನು. ಧನ ಮಲಾಗರದ ವರ್ತಕರು ಅವನ ವೇಷಭೂಷಣವನ್ನ ನೋಡಿ ಹೇಳ್ತಾರೆ, ಎಲೈ ಸನ್ಯಾಸಿಯೇ, ನೀನು ಎದಕ್ಕೋಸ್ಕರ ಕೇಳುತ್ತಿರುವೆ? ನಮ್ಮಲ್ಲಿ ಹಣ ಇರುವುದೆಂಬ ಭ್ರಾಂತಿಯಿಂದ ಅದನ್ನು ಅಪಹರಿಸಲು ಕೇಳಿದೆಯೋ? ನಮ್ಮ ಹಡಗಿನಲ್ಲಿ ಏನೂ ಇಲ್ಲ, ಬರೀ ಎಲೆ ಬಳ್ಳಿಗಳು ಮಾತ್ರ ಇದೆ ಅಂತ ಸುಳ್ಳನ್ನ ಹೇಳಿಬಿಡ್ತಾರೆ.
ಈ ರೀತಿ ನುಡಿದ ಅಸತ್ಯವಾಕ್ಯವನ್ನು ಕೇಳಿ ಸ್ವಾಮಿಯವರಿಗೊಂದು ಶಾಪವನ್ನು ಕೊಟ್ಬಿಡ್ತಾನೆ. ಏನಂದ್ರೆ, ನಿಮ್ಮ ಮಾತು ಯಥಾರ್ಥವಾಗಲಿ, ಅದ್ರಲ್ಲಿ ಏನಿದೆ ಅಥವಾ ಸುಳ್ಳು ಹೇಳಿದಿರೋ ಅದು ಹಾಗೆ ಆಗಲು ಶಾಪವನ್ನು ಕೊಟ್ಬಿಡ್ತಾನೆ. ಹೀಗೆ ಅವರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರ ದಡವನ್ನು ಸೇರಿದ ಮೇಲೆ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪುನಃ ಹಡಗನ್ನು ತೆಗೆದಾಗ ಅದರಲ್ಲಿದ್ದಂತಹ ವಜ್ರ ವೈಡೂರ್ಯಾಭರಣ ಎಲ್ಲವೂ ಕೂಡ ಮಾಯವಾಗಿ ಬರೀ ಎಲೆಬಳ್ಳಿಗಳು ಮಾತ್ರ ತುಂಬಿಕೊಂಡಿರುತ್ತೆ. ಇದನ್ನು ನೋಡಿದಂತಹ ಮಾವನು ದುಃಖದಿಂದ ಹಾಗೆ ಮೂರ್ಛೆ ಹೋಗಿ ಬಿದ್ದು ಹೋಗ್ಬಿಡ್ತಾನೆ. ಯಾಕಂದ್ರೆ ಮೊದಲೇ ವಯಸ್ಸಾಗಿತ್ತು, ಬಿದ್ದು ಹೋಗ್ಬಿಡ್ತಾನೆ. ಪುನಃ ಸ್ವಲ್ಪ ಹೊತ್ತಿನ ನಂತರ ಎಚ್ಚೆತ್ತವನಾಗಿ ದ್ರವ್ಯ ಹೋದ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನನ್ನು ಕಂಡು ಅಳಿಯ ಈ ರೀತಿ ಹೇಳ್ತಾನೆ, ಎಲೈ ಮಾವನೇ, ಏಕೆ ದುಃಖ ಪಡುತ್ತೀಯೇ? ಆ ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿದೆ, ಆದ್ದರಿಂದಲೇ ನಮ್ಮ ಪದಾರ್ಥವೆಲ್ಲವೂ ಮಾಯವಾಗಿ ಈ ರೀತಿ ಆಗಿದೆ. ಆತನಿಗೆ ನಾವು ಶರಣಾಗತರಾದಲ್ಲಿ ಖಂಡಿತವಾಗಿ ನಮ್ಮ ಉದ್ದೇಶವು ನೆರವೇರುತ್ತಂತಿಲ್ಲ. ಅಳಿಯನ ಮಾತನ್ನು ಕೇಳಿ ಪುನಃ ಆತನ ಸಮೀಪಕ್ಕೆ ವಾಪಸ್ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ ದೀನನಾಗಿ ಈ ರೀತಿ ಬೇಡ್ಕೊಳ್ತಾನೆ. ಎಲೈ ಯತಿ ಶ್ರೇಷ್ಠನೇ, ಅಂದ್ರೆ ಸನ್ಯಾಸಿಗಳಲ್ಲಿ ಶ್ರೇಷ್ಠನಾದವನೇ, ಪೂರ್ವದಲ್ಲಿ ನಿನ್ನೊಂದಿಗೆ ಯಾವ ಸುಳ್ಳನ್ನು ನಾನು ಹೇಳಿದೆನೋ ಅಂತಹ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡಿಕೊಳ್ಳುತ್ತಾನೆ. ಯಾವಾಗ ಇವನಿಗೆ ಬೇಡಿಕೊಳ್ತಾನೋ ಆದ್ದರಿಂದ ಸಂತುಷ್ಟನ ಸ್ವಾಮಿ ಆಗ ತನ್ನ ನಿಜವಾದ ರೂಪವನ್ನು ತೋರಿಸ್ಬಿಡ್ತಾನೆ. ತೋರಿಸ್ಬಿಟ್ಟು ಹೇಳ್ತಾನೆ, ಎಲೈ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ. ನನ್ನನ್ನು ಪೂಜಿಸದೆ, ಅಂದ್ರೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜಿಸದೆ ಅಜ್ಞಾನದಿಂದ ಬಾರಿ ಬಾರಿ ದುಃಖಗಳನ್ನು ಹೊಂದಿರುವೆ. ಆದ್ರಿಂದ ಈ ಕಷ್ಟವನ್ನು ಹೇಳ್ತಾ ಅವಾಗ ಏನ್ ಮಾಡ್ತಾನೆ ಇವನು, ಸಂಕಲ್ಪ ಮಾಡಿ ಏನ್ ಮಾಡ್ತಾನೆ, ಎಲೈ ಸ್ವಾಮಿಯೇ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ಆಶ್ಚರ್ಯಕರ ನಿನ್ನ ಗುಣಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇನ್ನು ನಾವು ಅಜ್ಞಾನಿಗಳಾದ ಮನುಷ್ಯರು, ನಮ್ಮ ಕೈಯಲ್ಲಿ ಸಾಧ್ಯವಾಗುತ್ತದೆಯೇ? ಆದ್ರಿಂದ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದಂತಹ ತಪ್ಪುಗಳನ್ನು ಕ್ಷಮಿಸಬೇಕೆಂದು ಬೇಡ್ಕೊಳ್ತಾನೆ. ಯಾವಾಗ ಏನಂತ ಬೇಡ್ಕೊಳ್ತಾನೋ ಆದ್ರಿಂದ ಸಂತುಷ್ಟ ಸ್ವಾಮಿ ಅವರಿಗೆ ಏನ್ ಮಾಡ್ತಾನೆ, ಎಲ್ಲವನ್ನ ಅನುಗ್ರಹಿಸಿ ಮತ್ತೆ ಅಂತರ್ಧಾನನಾಗ್ತಾನೆ. ಇವರು ತಮ್ಮ ಸ್ವಂತ ಊರಿನ ಕಡೆ ಪ್ರಯಾಣ ಬೆಳೆಸಿದ್ರೆ ಇನ್ನೇ ನಾವು ಊರು ತಲುಪ್ತಾ ಇದೀವಿ ಅನ್ನೋಷ್ಟರಲ್ಲಿ ಆ ಮಾವ ಅಳಿಯನಿಗೆ ಹೇಳ್ತಾನೆ, ನಾವು ಬರುತ್ತಿರುವಂತಹ ಸುದ್ದಿಯನ್ನು ಮನೆಗೆ ತಲುಪಿಸೋಣ ಅಂತ ಹೇಳ್ಬಿಟ್ಟು ಒಬ್ಬ ಸೇವಕನನ್ನ ಮನೆಗೆ ಕಳಿಸ್ತಾರೆ. ಹೇಗಾದ್ರೆ ಫ್ಲೈಟ್ ಹತ್ತಾ ಇದ್ದಾಗ ಫೋನ್, ನಾನು ಫ್ಲೈಟ್ ಹತ್ತಾ ಇದ್ದೆ ಏರ್ಪೋರ್ಟ್ ಬಂದ್ಬಿಡಿ ಅಂದ್ಬಿಟ್ಟು. ಅವಾಗ ಅದೆಲ್ಲ ಇರಲಿಲ್ಲ. ಅವಾಗ ಒಬ್ಬ ಸೇವಕನನ್ನ ಮನೆಗೆ ಕಳಿಸಿದ್ದಾರೆ. ಆಗ ಏನ್ ಮಾಡ್ತಾನೆ ಆ ದೂತನು ಇವರಿಗಿಂತಲೂ ಮೊದಲೇ ಪಟ್ಟಣವನ್ನು ಪ್ರವೇಶಿಸಿ ವರ್ತಕನ ಹೆಂಡತಿಯನ್ನು ಕಂಡು ಬದ್ಧಾಂಜಲಿಯಾಗಿ ಹೇಳ್ತಾನೆ, ಎಲೈ ತಾಯಿಯೇ, ನಿಮ್ಮ ಪತಿಯು ಬಹಳ ದ್ರವ್ಯಗಳಿಂದಲೂ ಬಂಧುಗಳಿಂದಲೂ ಕೂಡಿ ಈ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆ. ನೀವು ಅವರನ್ನ ಬರಮಾಡಿಕೊಳ್ಳಲು ಸಮುದ್ರದ ಬರಬೇಕೆಂಬ ಶುಭವಾರ್ತೆಯನ್ನು ತಿಳಿಸುತ್ತಾನೆ. ಯಾವಾಗ ಈ ರೀತಿ ಶುಭವಾರ್ತೆಯನ್ನು ತಿಳಿಸುತ್ತಾನೋ ಆ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಹೀಗೆ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ಇದನ್ನು ಕೇಳಿದಂತ ಆಕೆ ಏನ್ ಮಾಡ್ತಾಳೆ, ಮಗಳಿಗೆ ಹೇಳ್ತಾಳೆ, ಎಲೈ ಮಗಳೇ, ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ, ಸಿದ್ಧಳಾಗು ಎಂದು ಹೇಳಲು ತಾಯಿ ತನ್ನ ತಾಯಿಯ ಮಾತನ್ನು ಕೇಳಿದ್ದೆ ತಡ ಆಕೆ ಏನ್ ಮಾಡ್ತಾಳೆ, ಪೂಜೆ ಮುಗಿಸ್ಬಿಡ್ತಾಳೆ. ಆದ್ರೆ ಪ್ರಸಾದವನ್ನ ಸ್ವೀಕರಿಸದೆ ಪತಿಯ ದರ್ಶನಕ್ಕೆಂದು ಶೀಘ್ರವಾಗಿ ಹೊರಟು ಬರ್ತಾಳೆ. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿ ಏನ್ ಮಾಡ್ತಾನೆ, ಇನ್ನು ಹಡಗಿನಲ್ಲಿ ಬರ್ತಿರುವ ಗಂಡನನ್ನ ಹಾಗೆ ನೀರಿನಲ್ಲಿ ಮುಳುಗಿಸ್ಬಿಡ್ತಾನೆ. ಬಳಿಕ ಕಲಾವತಿ ಸಮೃದ್ಧನ ಪತಿಯನ್ನು ಕಂಡು ದುಃಖದಿಂದ ಅಳುತ್ತಾ ಭೂಮಿಯಲ್ಲಿ ಬಿದ್ದೋಗ್ಬಿಡ್ತಾಳೆ. ತನ್ನ ಪತಿ ನಷ್ಟವಾದ್ರಿಂದ ತನ್ನ ಪತಿಯ ಪಾದುಕೆಯನ್ನು ತೆಗೆದುಕೊಂಡು ಅದರೊಂದಿಗೆ ಸಹಗಮನ ಮಾಡಕ್ಕೆ ಮುಂದಾಗಿದ್ದಾಳೆ. ಹಿಂದಿನ ಕಾಲದಲ್ಲಿ, ಇವಾಗಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು. ಅದೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ. ಅವಾಗ ಏನ್ ಮಾಡ್ತಾರೆ, ಆತ ಧರಿಸಿದ್ದ ಪಾದರಕ್ಷೆ ಮಾತ್ರ ನೀರಿನ ಮೇಲೆ ತೇಲಿತ್ತು, ಅದನ್ನೇ ತನ್ನ ಗಂಡ ಅಂತ ಭಾವನೆ ಮಾಡಿಕೊಂಡು ಅದರೊಂದಿಗೆ ಸಹಗಮನ ಮಾಡಕ್ಕೆ ಮುಂದಾಗಿದ್ದಾಳೆ.
ಈ ರೀತಿಯ ಮಗಳ ಕಷ್ಟವನ್ನು ನೋಡುವಂತಹ ವೈಶ್ಯನೋ ತನ್ನ ಪತಿಯು ಸಹ ಅತಿ ಶೋಕದಲ್ಲಿ ಸಂತೃಪ್ತರಾಗಿ ಆಲೋಚನೆ ಮಾಡ್ತಾ ಇದ್ರೆ, ಈ ಹಡಗು ಅದೃಶ್ಯವಾಗಿರುವುದು ಸತ್ಯನಾರಾಯಣ ಸ್ವಾಮಿ ಮಾಡಿದ್ದಾನೋ ಅಥವಾ ನಾನು ಸತ್ಯನಾರಾಯಣ ಸ್ವಾಮಿಯ ಮಾಯಾಪಾಶದಿಂದ ಭ್ರಾಂತನಾಗಿರುವೆನೋ, ಇದು ಯಾವುದು ತಿಳಿಯುತ್ತೆ ಅಂತ ಹೇಳಿ ಸಮಸ್ತ ತಿಳಿಸಿದ ತನ್ನ ಮನೋರಥವನ್ನು ಪ್ರಕಟಣೆ ಮಾಡಿ ಹೇಳ್ತಾನೆ, ನಾನು ಆಪದ್ಬಾಂಧವನಾದ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಪುನಃ ಮಾಡ್ತೇನೆ, ಭೂಮಿ ಮೇಲೆ ದೀರ್ಘವಾಗಿ ನಮಸ್ಕಾರ ಮಾಡ್ತೇನೆ. ಆಗ ದೀನ ಪಾಲಕನಾದ ಸತ್ಯನಾರಾಯಣ ಸ್ವಾಮಿ ಕೃಪೆಯಿಂದ ಒಂದು ಆಕಾಶವಾಣಿ ಹೇಳುತ್ತೆ. ಏನಂತ ಹೇಳುತ್ತೆ ಅಂದ್ರೆ, ಎಲೈ ವೈಶ್ಯನೇ, ನಿನ್ನ ಮಗಳು ಪೂಜೆ ಮುಗಿದ ನಂತರ ಪ್ರಸಾದವನ್ನ ಸ್ವೀಕರಿಸದೆ ಪತಿಯ ದರ್ಶನಕ್ಕೆ ಶೀಘ್ರವಾಗಿ ಇಲ್ಲಿ ಬಂದಿದ್ದಾಳೆ. ಆದ್ದರಿಂದಲೇ ಈ ನಿಮ್ಮ ಮಗಳ ಪತಿ ನಿಶ್ಚಯವಾಗಿ ಅದೃಶ್ಯವಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಸ್ವೀಕರಿಸಿ ಪುನಃ ಇಲ್ಲಿಗೆ ಬಂದಿದ್ದೆ ಆದ್ರೆ ತನ್ನ ಪತಿಯನ್ನು ಹೊಂದುತ್ತಾಳೆ ಎಂಬುದಾಗಿ ಹೇಳಿದಂತಹ ಆ ಆಕಾಶವಾಣಿಯ ವಾಕ್ಯವನ್ನು ಕೇಳಿದ ತಕ್ಷಣ ಆಕೆ ಮನೆಗೆ ಹೋಗ್ಬಿಟ್ಟು ಪ್ರಸಾದ ಸ್ವೀಕರಿಸಿ ಯಥಾ ಪ್ರಕಾರ ಅಲ್ಲಿಗೆ ಬರ್ತಾಳೆ. ಬಂದಾಗ ತನ್ನ ಪತಿ ಎಡಕ್ಕೆ ದೃಷ್ಟಿ ಗೋಚರವಾಗ್ತದೆ. ಅನಂತರ ತನ್ನ ತಂದೆಯನ್ನು ಕುರಿತು ಹೇಳ್ತಾಳೆ, ಎಲೈ ತಂದೆಯೇ, ಈಗ ಮನೆಗೆ ಹೋಗೋಣ ನಡೀರಿ, ವಿಳಂಬ ಏತಕ್ಕೆ ಮಾಡ್ತೀರಿ? ಈ ಪ್ರಕಾರ ಹೇಳಿದಂತ ಮಗಳ ವಾಕ್ಯವನ್ನು ಕೇಳಿ ಆ ವೈಶ್ಯನಿಗೆ ಬಹಳಷ್ಟು ಸಂತೋಷವಾಗುತ್ತದೆ. ಅನಂತರ ಯಥಾ ಪ್ರಕಾರ ಮನೆಗೆ ಹೋಗಿ ಪ್ರತಿ ಮಾಸ ಪೌರ್ಣಮಿ ಸಂಕ್ರಾಂತಿ ವ್ರತಕಾಲ ಸತ್ಯನಾರಾಯಣ ನೋಡಿ ಇಹಲೋಕದಲ್ಲಿ ಬೇಕಾದ ಬರುವಂತೆ ಕಾಲ ಸಾಕ್ಷಾತ್ ವೈಕುಂಠ ಹೊಂದಿರುವಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತವಾದುದು. ಜಯ ಸತ್ಯ ಲಕ್ಷ್ಮೀ ಪತಯೇ ಜಯತು ಜಯತು ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯಲಕ್ಷ್ಮೀ ಪತಯೇ ಜಯತು ಜಯ.